ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಸರ್ವ ಗಣ್ಯಮಾನ್ಯರೇ, ಈ ಒಂದು ಸಮಾರಂಭದಲ್ಲಿ ಇರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಬಹುಶಃ ನಮ್ಮ ಗುರುಗಳು ಮಾತಾಡ್ತಾ ಎಲ್ಲ ಒಂದು ವಿಚಾರಗಳನ್ನ, ಶ್ರೀಮಠದ ವಿಚಾರಗಳನ್ನ ಮತ್ತು ಒಡೆಯರ್ ಚಂದ್ರಶೇಖರ ಮಹಾಸ್ವಾಮಿಗಳ ಸಂಪೂರ್ಣ ವೃತ್ತಾಂತವನ್ನ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಬಂಧುಗಳೇ, ಒಂದಂತೂ ಸತ್ಯ, ಇವತ್ತು ಇತಿಹಾಸದಲ್ಲಿ ಯಾರಾದ್ರೂ ಉಳ್ಕೋಬೇಕಂತಂದ್ರೆ ಅವಿಸ್ಮರಣೀಯವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ನಾವು ಇತಿಹಾಸದಲ್ಲಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಂತ ಮಹತ್ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ಮಹನೀಯರು ಮಾತ್ರ ಇತಿಹಾಸದಲ್ಲಿ ಉಳ್ಕೊಳ್ತಾರೆ. ಬಹುಶಃ ನಮ್ಮ ಹೊನ್ನಾಳಿ ಪಟ್ಟಣದಲ್ಲಿ ಅಂದಿನ ಕಾಲದಲ್ಲಿ ಒಂದು ಬಹುದೊಡ್ಡ ಶಿಕ್ಷಣ ಕ್ರಾಂತಿಯನ್ನ ಮಾಡಿರ್ತಕ್ಕಂಥ ನಮ್ಮ ಶ್ರೀಗಳು, ಆ ಶಿಕ್ಷಣ ಕ್ರಾಂತಿಯಿಂದ ಅನೇಕ ಕ್ರಾಂತಿಯ ಕಿಡಿಗಳು ಬಂದಿರತಕ್ಕಂಥದ್ದು ಇವತ್ತು ಉದಾಹರಣೆಯಾಗಿ ನಮ್ಮ ಮುಂದೆ ಇದೆ. ಸ್ವಂತ ಒಂದು ಶಿಕ್ಷಣ ಕ್ರಾಂತಿಯನ್ನ, ದಾಸೋಹವನ್ನ ನೀಡಿರ್ತಕ್ಕಂಥ ಶ್ರೀಗಳು ನಿಜಕ್ಕೂ ಕೂಡ ಅವಿಸ್ಮರಣೀಯರು. ಬಹುಶಃ ನಮ್ಮ ಮಧ್ಯ ಕರ್ನಾಟಕದಲ್ಲಿ ಒಂದು ಶ್ರೀಮಠ ನ್ಯಾಯ ಮತ್ತು ಸತ್ಯ ಧರ್ಮಕ್ಕೆ ಹೆಸರಾದಂಥ ಮಠ, ಇದೊಂದು ಪೀಠ, ಎತ್ತರವಾಗಿರ್ತಕ್ಕಂಥ ಪೀಠಕ್ಕೆ ಹೆಚ್ಚು ಒಂದು ಗೌರವವನ್ನ, ಒಂದು ಆ ಒಂದು ಶ್ರದ್ಧಾ ಭಕ್ತಿಯನ್ನ ತಂದುಕೊಟ್ಟಂತ ಒಂದು ಅವಧಿ, ಕಾಲಾವಧಿ ನಮ್ಮ ಶ್ರೀಗಳವರ ಕಾಲಾವಧಿ ಅಂತ ಹೇಳಿ ನಾವು ಭಾವಿಸ್ಬೇಕಾಗ್ತದೆ. ಬಹುಶಃ ನಮ್ಮ ಕೂಡಲ ಸಂಗಮದಲ್ಲಿ ಬಸವಣ್ಣನವರು ಏನು ಇವತ್ತು ಕಲ್ಯಾಣ ಕ್ರಾಂತಿಯನ್ನ ಅಂತ ನಾವು ಭಾವಿಸ್ತೀವಿ. ಹನ್ನೆರಡನೇ ಶತಮಾನದಲ್ಲಿ ಶರಣಾದಿ ಶರಣ ಬಸವಣ್ಣನವರು ಮಾಡಿರ್ತಕ್ಕಂಥ ಕ್ರಾಂತಿ. ಸೊ ಆ ಕ್ರಾಂತಿಗೆ ಸಮ ಸರಿಸಮಾನವಾಗಿರ್ತಕ್ಕಂಥ ಕ್ರಾಂತಿ ನಮ್ಮ ಹೊನ್ನಾಳಿಯಲ್ಲಿ ಆಗಿದೆ ಅಂತ ಹೇಳಿ ಹೇಳಿದ್ರೆ ತಪ್ಪಾಗಲಾರದು. ಯಾಕಂತಂದ್ರೆ ಒಂದು ಪಕ್ಷಾತೀತ, ಜಾತ್ಯತೀತ, ಸರ್ವ ಸರ್ವ ಸರ್ವರನ್ನು ಕೂಡ ಆಹ್ವಾನ ಮಾಡ್ತಕ್ಕಂಥ ಒಂದು ಪೀಠ ಯಾವ್ದಾದ್ರು ಇದ್ರೆ ನಮ್ಮ ಹೊನ್ನಾಳಿಯ ಪೀಠ ಅಂತ ಹೇಳಿ ನಾವು ಭಾವಿಸ್ಬೇಕಾಗ್ತದೆ. ಸೊ ಸರ್ವರನ್ನು ತಮ್ಮೊಳಗೆ ತಗೊಂಡು ಸರ್ವರಿಗೂ ಕೂಡ ಸನ್ಮಾರ್ಗವನ್ನು ತೋರಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪೀಠ ನಮ್ಮ ಹೊನ್ನಾಳಿಯ ಪೀಠ. ಸೊ ಅಂತ ಒಂದು ಪೀ ಒಂದು ಮಣ್ಣಿನಲ್ಲಿ, ಅಂತ ಒಂದು ಮಠದ ಭಾಗದಲ್ಲಿ ನಾವು ಇರ್ತಕ್ಕಂಥದ್ದು ನಮ್ಮ ಪೂರ್ವಜನ್ಮದ ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಅವರು ಪ್ರಾತಸ್ಮರಣೀಯರು.
ಎಷ್ಟು ವರ್ಷ ಕಳೆದರೂ ಕೂಡ ಅವರ ಒಂದು ಸಾಧನೆ ನಾವು ಸದಾ ನೆನೆಸ್ ನೆನೆಸ್ಕೊಳ್ತಾ ಇರಬೇಕಾಗ್ತದೆ. ಆ ಸಾಧನೆಯನ್ನ ನಾವು ಪ್ರೇರಿತರಾಗಿ ಇನ್ನು ಹೆಚ್ಚು ಹೆಚ್ಚು ಸಾಧನೆಯನ್ನ ಮಾಡಬೇಕಾಗಿದೆ. ನಿಜಕ್ಕೂ ಕೂಡ ಈಗ ಪೀಠದಲ್ಲಿರ್ತಕ್ಕಂಥ ನಮ್ಮ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಅನೇಕ ತುಂಬಾ ಎತ್ತರದ ಕೆಲವು ಸಾಧನೆಗಳನ್ನ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಯೋಜನೆಗಳನ್ನ ಅವರು ಹಾಕೊಂಡಿದ್ದಾರೆ. ಬಹುಶಃ ನಾವೆಲ್ಲ ಅವರಿಗೆ ಕೈ ಜೋಡಿಸಿದ್ದೇ ಆದ್ರೆ ನಿಜಕ್ಕೂ ಕೂಡ ನಮ್ಮ ಮಧ್ಯ ಕರ್ನಾಟಕ ಭಾಗದಲ್ಲಿ ಅವರು ಏನು ಕನಸನ್ನ ಕಟ್ಟಿದಾರೋ ಅಂತ ಒಂದು ಬಹುದೊಡ್ಡ ಒಂದು ಆಸ್ಪತ್ರೆಯನ್ನ ತರೋದಿರ್ಬೋದು, ಅಥವಾ ಒಂದು ಮೆಡಿಕಲ್ ಕಾಲೇಜನ್ನು ನಿರ್ಮಾಣ ಮಾಡೋದಿರ್ಬೋದು, ಇಂಜಿನಿಯರಿಂಗ್ ಕಾಲೇಜನ್ನು ತರೋದಿರ್ಬೋದು, ಅಥವಾ ಕೃಷಿ ಕಾಲೇಜನ್ನ ತರೋದಿರ್ಬೋದು, ಇವೆಲ್ಲ ಕೂಡ ಒಂದು ಬಹುದೊಡ್ಡ ಕ್ರಾಂತಿ ಆದ್ರೆ ಇಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ನಮ್ಮ ನಾಡಿನ ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸ ಪಡೀಲಿಕ್ಕೆ, ಈ ನಾಡಿನ ಜನರು ಅಲ್ಲಿ ಎಲ್ಲ ತರದ ಒಂದು ಸವಲತ್ತನ್ನು ಪಡೀಲಿಕ್ಕೆ ಸಾಕಾರವಾಗ್ತದೆ, ಕಾರ್ಯಗಳು ಆಗ್ಬೇಕು ಅಂತ ಹೇಳಿ ಅವರು ಮಹದಾಸೆಯನ್ನ ಇಟ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ನಮ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅವರಿಗೆ ಶಕ್ತಿಯನ್ನು ತುಂಬಲಿ, ಅವರ ಹಿಡಿದಂಥ ಕಾರ್ಯ ಮಂಗಳಮಯವಾಗಿ ಸಂಪೂರ್ಣವಾಗಲಿ ಅಂತ ಹೇಳಿ ನಾನು ಭಾವಿಸಿ, ಸೊ ಈ ಒಂದು ಇವತ್ತು ಬಹಳ ಪುಣ್ಯದ ದಿನ, ಶ್ರೀಗಳು ಹುಟ್ಟಿದ ದಿನ, ಮತ್ತೆ ವಿಶೇಷವಾಗಿ ನಮ್ಮ ಡಾಕ್ಟರ್ ಸುರೇಶ್ ಹೊಸಕೇರಿ ಅವರು ಅವರು ಕೂಡ ಹುಟ್ಟಿದಂಥ ದಿನ ಇವತ್ತು. ನೋಡಿ, ಅವರ ಸೌಭಾಗ್ಯ ಹೇಗಿದೆ ಅಂತಂದ್ರೆ, ನಮ್ಮ ಶ್ರೀಗಳು ನಾವು ಏನು ನೆನೆಸ್ಕೊಳ್ತೀವೋ ಶ್ರೀಗಳನ್ನ, ಸೊ ಅಂತ ಒಂದು ಪುಣ್ಯದ ದಿನ ಅವರು ಹುಟ್ಟಿರ್ತಕ್ಕಂಥದ್ದು. ಅವರ ಗುರುಗಳು ಹೇಳಿದ್ರು, ನಮ್ಮ ಶಿಷ್ಯ ಇಲ್ಲೇ ಇದ್ದಾರೆ ಅಂತ ಹೇಳಿ. ಓದಿನಲ್ಲಿ ಅವರು ಹಿಂದಿದ್ದಿರ್ಬೋದು, ಆದ್ರೆ ಎಲ್ಲ ಓದಿರೋರನ್ನ ಹಿಂದಕ್ಕೆ ಅವರು ಮುಂದೆ ಹೋಗ್ತಾ ಇದ್ದಾರೆ. ಸೊ ಹಾಗೆ ಅವರು ಕೂಡ ಅವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಹಾರೈಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.